ಖ್ಯಾತ ಕೈಗಾರಿಕೋದ್ಯಮಿಗಳು ಹಾಗೂ ವಿಧಾನ ಪರಿಷತ್ ಸದಸ್ಯರಾದ ಶ್ರೀ ಎಸ್ ರುದ್ರೇಗೌಡರಿಗೆ ಜನವರಿ ಇಪ್ಪತ್ತೇಳರಂದು ಅಮೃತಮಯಿ ಶೀರ್ಷಿಕೆಯಡಿ ಅಭಿನಂದನಾ ಕಾರ್ಯಕ್ರಮ ಹಾಗೂ ಅವರ ಬದುಕು ಸಾಧನೆ ಕುರಿತ the iron man ಪುಸ್ತಕ ಬಿಡುಗಡೆ ಸಮಾರಂಭವನ್ನ ಶಿವಮೊಗ್ಗ ನಗರದ ಸವಳಂಗ ರಸ್ತೆಯ ಸರ್ಜಿ ಕನ್ವೆನ್ಷನ್ ಹಾಲ್ ಪಕ್ಕದ ಮೈದಾನದಲ್ಲಿ ಹಮ್ಮಿಕೊಳ್ಳಲಾಗಿದೆ ಎಂದು ಸಮಿತಿಯ ಗೌರವಾಧ್ಯಕ್ಷರು ಹಾಗೂ ಸಂಸದರಾದ ಬಿ ವೈ ರಾಘವೇಂದ್ರ ಅವರು ಪತ್ರಿಕಾಗೋಷ್ಠಿಯಲ್ಲಿ ತಿಳಿಸಿದ್ದಾರೆ.
ಒಂದು ವಿಶೇಷವಾದಂಥ ಒಂದು ಕಾರ್ಯಕ್ರಮ ನಾಳೆ ಜನವರಿ ಇಪ್ಪತ್ತೇಳನೇ ತಾರೀಕಿಗೆ ರಾಜ್ಯ ಕಂಡಂತ ಅಪರೂಪದ ಒಂದು ಮೌಲ್ಯಾಧಾರಿತ ಒಂದು ರಾಜಕಾರಣಿ, ಆದರ್ಶ ಜನಪ್ರತಿನಿಧಿಯಾಗಿ, ಶ್ರಮಿಕರ ಒಂದು ಉದ್ಯೋಗ ದಾತರಾಗಿ, ಕೈಗಾರಿಕಾ ಕ್ಷೇತ್ರದ ರೂವಾರಿಗಳಾಗಿ, ವ್ಯಾಪಾರ ಮತ್ತು ವಾಣಿಜ್ಯ ಚಟುವಟಿಕೆಗಳಿಗೆ ಜೀವ ತುಂಬಿದಂತ ಅಚಲವಾದಂತ ದೇಶಪ್ರೇಮಿ ಸನ್ಮಾನಿತ ರುದ್ರೇಗೌಡರು ಕರ್ನಾಟಕದ ಲೋಕಸೇವಾ ಆಯೋಗದ ಸದಸ್ಯರಾಗಿ ಭ್ರಷ್ಟಾಚಾರದ ಒಂದು ಸೋಂಕು ಕೂಡ ಹತ್ರ ಬರದ ರೀತಿಯಲ್ಲಿ ಪ್ರಾಮಾಣಿಕವಾಗಿ ಆ ಕ್ಷೇತ್ರದಲ್ಲಿ ಸೇವೆ ಸಲ್ಲಿಸಿದಂತ ಸನ್ಮಾನಿತ ರುದ್ರೇಗೌಡರು ಇದೇ ಜನವರಿ ಇಪ್ಪತ್ತೇಳನೇ ತಾರೀಕಿಗೆ ಎಲ್ಲ ಹಿತೈಷಿಗಳು ಎಲ್ಲ ಸೇರಿ ಅವರಿಗೆ ಅಭಿನಂದನೆಯನ್ನ ಇಟ್ಕೊಳ್ಳುವಂತ ಕಾರ್ಯಕ್ರಮ, ಜೊತೆಗೆ the iron man ಪುಸ್ತಕ ಬಿಡುಗಡೆ ಕಾರ್ಯಕ್ರಮ. ಈ ಕಾರ್ಯಕ್ರಮದ ಮುಖ್ಯವಾದಂತ ಒಂದು ಶೀರ್ಷಿಕೆ ಅಮೃತಮಯ ಅಮೃತಮಯಿ ಅವರ ಬದುಕು, ಸಾಧನೆ ಇದೆಲ್ಲದೂ ಕೂಡ ಇಟ್ಕೊಂಡು the iron man ಪುಸ್ತಕ ಬಿಡುಗಡೆಯನ್ನು ಕೂಡ ಆಗ್ತಾ ಇದೆ. ಈ ವಿಶೇಷವಾದಂತ ಒಂದು ಕಾರ್ಯಕ್ರಮಕ್ಕೆ ಬೆಳಗ್ಗೆಯಿಂದ ಸಂಜೆವರೆಗೂ ಕೂಡ ಅನೇಕ ಗೋಷ್ಠಿಗಳನ್ನ ಜೋಡಿಸುವಂತ ಕೆಲಸ ಆಗಿದೆ. ಮುಖ್ಯವಾಗಿ ಇಪ್ಪತ್ತೇಳನೇ ತಾರೀಕು ಸಂಜೆ ಸರ್ಜಿ ಕನ್ವೆನ್ಷನ್ ಹಾಲ್ನಲ್ಲಿ ನಮ್ಮೆಲ್ಲರ ಹಿರಿಯರ ಒಂದು ನೇತೃತ್ವದಲ್ಲಿ ಸುಪ್ರೀಂ ಕೋರ್ಟಿನ ವಿಶ್ರಾಂತ ನ್ಯಾಯಮೂರ್ತಿಗಳಂತ ಶಿವರಾಜ್ ವಿ ಪಾಟೀಲ್ ಅವರಿಗೆ ಗೌರವ ಸಮರ್ಪಣೆ ಮಾಡ್ತಾರೆ. ಗೌರವಾನ್ವಿತ ನಿಕಟಪೂರ್ವ ಮುಖ್ಯಮಂತ್ರಿ ಅಂತ ಯಡಿಯೂರಪ್ಪನವರು ಆ ಕಾರ್ಯಕ್ರಮದ ಉದ್ಘಾಟನೆಯನ್ನ ಮಾಡ್ತಾರೆ. ಸನ್ಮಾನಿತ ರುದ್ರೇಗೌಡರವರ ಸಾಧನೆ ಕುರಿತು S Rudregowda the iron man ಈ ಪುಸ್ತಕದ ಬಿಡುಗಡೆಯನ್ನ ಎಂಟು ಬಾರಿ ವಿಧಾನ ಪರಿಷತ್ತಿನ ಸದಸ್ಯರಾಗಿ ಸಭಾಪತಿಗಳಾದಂಥ ಸನ್ಮಾನಿತ ಬಸವರಾಜ್ ಹೊರಟ್ಟಿ ಅವರು ಇದನ್ನ ಬಿಡುಗಡೆ ಮಾಡೋರಿದ್ದಾರೆ. ಮತ್ತು ಗೌರವಾನ್ವಿತ ಬಿ ಎಲ್ ಶಂಕರ್ ಅವರು ಮಾಜಿ ಸಭಾಪತಿಗಳು ಒಂದು ಕಿರು ಚಿತ್ರವನ್ನ ರುದ್ರೇಗೌಡರ ಬಗ್ಗೆ ಲೋಕಾರ್ಪಣೆ ಮಾಡೋರು ಇದ್ದಾರೆ. ಇದು ಎಲ್ಲದೂ ಕೂಡ ಸಂಜೆ ಕಾರ್ಯಕ್ರಮ.